ಹರಿ ಓಂ. ಭಾರತ ಮಾತೆಯ ಮಡಿಲಲ್ಲಿ ಭವ್ಯ ಶ್ರೀ ರಾಮ ಮಂದಿರದ ಉದ್ಘಾಟನೆ ಮತ್ತು ಪ್ರಾಣ ಪ್ರತಿಷ್ಠಾಪನೆಯ ಈ ಸಂದರ್ಭದಲ್ಲಿ ಈ ಕುರುಗೋಡಿನ ಕಥೆಗಾರನಿಂದ ನಿಮಗೆಲ್ಲ ಒಂದು ಪುಟ್ಟ ಕಥೆ, ಅಯೋಧ್ಯೆಯ ಕಥೆ. ಗರುಡ ಪುರಾಣದಲ್ಲಿ ಅಯೋಧ್ಯೆಯ ಹೆಸರನ್ನ ಹೀಗೆ ಉಲ್ಲೇಖಿಸಲಾಗಿದೆ. ayodhya Mathura ಮಾಯ ಕಾಶಿ ಕಾಂಚಿ ಅವಂತಿಕ ಪುರಿ ದ್ವಾರಾವತಿ ಚೈವ ಸಪ್ತೈತಾಹ ಮೋಕ್ಷದಾಯಿಕಾಹ. ಹಾಗಂದ್ರೆ ಈ 7 ನಗರಗಳು ಯಾವುವು ಅಂದ್ರೆ ayodhya, ಮಥುರಾ, ಮಾಯಾ, ಕಾಶಿ, ಕಂಚಿ, ಅವಂತಿಕ, ಪುರಿ ಹಾಗೂ ದ್ವಾರಕ. ಈ 7 ನಗರಗಳು ಮುಕ್ತಿಯನ್ನು ದಯಪಾಲಿಸುವ ನಗರಗಳಾಗಿವೆ. ಇದನ್ನ ಸಪ್ತಪುರಿ ಅಂತಲೂ ಕರಿತೇವೆ. ಈ ಸಪ್ತಪುರಿಗಳಲ್ಲಿ ಅಗ್ರಸ್ಥಾನವನ್ನ ಪಡೆದಿರುವ ನಗರ ayodhya. ಇನ್ನು ಈ ayodhya ಆಗ ಹೇಗಿತ್ತು, ಇದು ಹೇಗೆ ಸೃಷ್ಟಿಯಾಯಿತು ಅಂತ ನೋಡೋಣವಾ. ಈ ಕಥೆ ಎಲ್ಲಿ ಉಲ್ಲೇಖ ಆಗಿದೆ ಗೊತ್ತಾ? ನಮ್ಮ ಭಾರತದ ಭದ್ರ ಬುನಾದಿಯಾಗಿರೋ ಈ ಗ್ರಂಥ, ನಮ್ಮ ಭವ್ಯ ಪರಂಪರೆಯ ಕಥೆಯನ್ನ ಹೇಳೋ ಈ ನಿಧಿ, ಈ ಸಂಪತ್ತು valmiki ರಾಮಾಯಣದಲ್ಲಿ. ಕೋಸಲೋ ನಾಮ ಮುದಿತಃ ಸ್ಫೀತೋ ಜನಪದೋ ಮಹಾನ್ ನಿವಿಷ್ಟಃ ಸರಯೂತೀರೆ ಪ್ರಭೂತ ಧನಧಾನ್ಯವಾನ್ ayodhya ನಾಮ ನಗರಿ ತತ್ರಾಸಿ ಲೋಕ ವಿಶ್ರುತ ಮನುನಾ ಮಾನವೇಂದ್ರೇಣ ಯಾ ಪುರಿ ನಿರ್ಮಿತ ಸ್ವಯಂ. ಸರಯೂ ನದಿ ತೀರದಲ್ಲಿ ಸಮೃದ್ಧವಾದ ಒಂದು ರಾಜ್ಯ, ಅದರ ಹೆಸರು ಕೋಸಲ. ಆ ಕೋಸಲದಲ್ಲಿ ಜನ ಸಂತುಷ್ಟರಾಗಿದ್ದಾರೆ, ಧನ ಧಾನ್ಯ ಸಮೃದ್ಧಿಯಾಗಿದೆ. ಅಂತಹ ರಾಜ್ಯದಲ್ಲಿ ಸಮಸ್ತ ಲೋಕಗಳಲ್ಲಿ ವಿಖ್ಯಾತವಾದ ayodhya ಎಂಬ ನಗರವಿದೆ. ಈ ಮಹಾನಗರಿ 12 ಯೋಜನ ಉದ್ದ ಮತ್ತು 3 ಯೋಜನ ಅಗಲವಾಗಿದೆ. ಅಲ್ಲಿನ ಬೀದಿಗಳು ಬಹಳ ಅಗಲವಾಗಿಯೂ ಸಾಲು ಮರಗಳಿಂದ ಅಲಂಕೃತವಾಗಿಯೂ ಇದೆ. ಆ ರಾಜಮಾರ್ಗದಲ್ಲಿ ಆ ಮರಗಳಿಂದ ಬಿದ್ದ ಹೂಗಳು ಹರಡಿಕೊಂಡಿರ್ತಿದ್ವು. ಆ ರಸ್ತೆಗಳಲ್ಲಿ ಧೂಳು ಏಳದಂತೆ ಪ್ರತಿದಿನ ನೀರನ್ನ ಚುಮುಕಿಸಲಾಗ್ತಿತ್ತು. ಆ ಸಮಯದಲ್ಲಿ ರಾಷ್ಟ್ರವನ್ನ ಆಳುತ್ತಿದ್ದವರು ಯಾರಂದ್ರೆ ಅಮರಾವತಿಗೆ ದೇವೇಂದ್ರ ಹೇಗೋ ಹಾಗೆ ಕೋಸಲ ರಾಜ್ಯವನ್ನ ಮಹಾರಾಜ dasarath ಪರಿಪಾಲಿಸುತ್ತಿದ್ದ. ನಗರೀಕರಣವಾಗಿದ್ದರೂ ಸಸ್ಯ ಶ್ಯಾಮಲೆಯಿಂದ ಕೂಡಿದ ಆ ನಗರ ಹೇಗಿತ್ತಂದ್ರೆ, ನಗರದೊಳಗೆ ಚಿಕ್ಕ ಚಿಕ್ಕ ಪೇಟೆಗಳು, ಎತ್ತರವಾದ ನೂರಾರು ಮಹಡಿಗಳು, ಅವುಗಳ ಮೇಲೆ ಧ್ವಜಪತಾಕೆಗಳು, ಸುತ್ತಲೂ ಮಾವು ಹಲಸು ಮುಂತಾದ ವೃಕ್ಷಗಳಿಂದ ಕೂಡಿದ ಉದ್ಯಾನಗಳು. ನಗರದ ಸುತ್ತ ನಿರ್ಮಿಸಿದ್ದ ಪ್ರಾಕಾರವು ಮೇಖಲೆಯಂತೆ ಶೋಭಿಸುತ್ತಿತ್ತು. ಆನೆ, ಕುದುರೆ, ಎತ್ತು, ಆಕಳು, ಒಂಟೆ ಮುಂತಾದ ಪಶುಗಳಿಂದ ಆ ಪುರಿಯು ತುಂಬಿ ತುಳುಕುತ್ತಿತ್ತು. ಅಲ್ಲಿನ ರಾಜಗೃಹಗಳು ರತ್ನಖಚಿತವಾಗಿದ್ದವು. ಗಗನಚುಂಬಿ ಪ್ರಾಸಾದಗಳು ಪರ್ವತದಂತೆ ಕಾಣುತ್ತಿದ್ದವು. ಆ ಪಟ್ಟಣವು ಅಷ್ಟಾಪದ ಫಲದಂತೆ 8 ಭಾಗಗಳಿಂದಲೂ ನಾನಾವಿಧ ಬಹುಮೌಲ್ಯವಾದ ವಜ್ರ ವೈಢೂರ್ಯಗಳಿಂದಲೂ ವಿಮಾನ ಗೃಹಗಳಿಂದಲೂ ಶೋಭಿಸುತ್ತಿದ್ದವು.
ಪಟ್ಟಣಿಗರ ಮನೆಗಳು ಹೇಗಿತ್ತಂದ್ರೆ, ಆ ಮನೆಗಳು ನಿಬಿಡವಾಗಿಯೂ ಸುಂದರವಾಗಿಯೂ ಕಟ್ಟಿದ್ದರು. ನಗರವನ್ನ ಸಮತಟ್ಟಾದ ನೆಲದಲ್ಲಿ ಕಟ್ಟಲಾಗಿತ್ತು. ಅಲ್ಲಲ್ಲಿ ಶಾಲಿ ತಂಡುಲ ಧಾನ್ಯಗಳು ಹೇರಳವಾಗಿದ್ದವು ಹಾಗೂ ಕಬ್ಬಿನ ಹಾಲಿನಂತಹ ರುಚಿಯಾದ ನೀರು ಸಮೃದ್ಧವಾಗಿತ್ತು. ಭೂಮಂಡಲದ ಆ ಸರ್ವೋತ್ತಮ ನಗರಿಯಲ್ಲಿ ಎಲ್ಲೆಡೆ ದುಂದುಭಿ, ಮೃದಂಗ, ವೀಣೆ, ಪಣವ ಮುಂತಾದ ವಾದ್ಯಗಳ ಮಧುರ ಧ್ವನಿಗಳು ಕೇಳಿಬರುತ್ತಿದ್ದವು. ತಪಸ್ಸಿದ್ಧಿಯಿಂದ ಪಡೆದ ದೇವಲೋಕದ ದೇವ ವಿಮಾನಗಳಂತೆ ayodhya ನಗರದಲ್ಲಿ ನಯನ ಮನೋಹರವಾಗಿ ನಿರ್ಮಿತವಾದ ಸುಂದರ ನಿವಾಸಗಳಲ್ಲಿ ಬಹಳಷ್ಟು ಶ್ರೇಷ್ಠರು ವಾಸವಾಗಿದ್ದರು. ಎಷ್ಟು ಭವ್ಯವಾಗಿತ್ತಲ್ವಾ ನಮ್ಮ ayodhya? ಬರೀ ಭವ್ಯ ಮಾತ್ರ ಅಲ್ಲ, ಭದ್ರವಾಗಿಯೂ ಇತ್ತು. ಅಲ್ಲಿನ ನೂರಾರು ಮಹಡಿಗಳಲ್ಲಿ ನೂರಾರು ತೋಪುಗಳು ಶತ್ರುಗಳ ವಿನಾಶಕ್ಕಾಗಿ ಸ್ಥಾಪಿಸಿದ್ದವು. ನಗರದ ಸುತ್ತಲೂ ಆಳವಾದ ಕಂದಕಗಳಿದ್ದು ಅದನ್ನ ದಾಟುವುದಾಗಲಿ ಹಾರುವುದಾಗಲಿ ಅತ್ಯಂತ ಕಠಿಣವಾಗಿತ್ತು. ಆ ನಗರಿಯು ಶತ್ರುಗಳಿಗೆ ಹಾಗೂ ಇತರರಿಗೆ ದುರ್ಜಯ ದುರ್ಗಮವಾಗಿತ್ತು. ಆ ರಾಷ್ಟ್ರದ ಸೈನಿಕರು ಬಾಣ ಪ್ರಯೋಗದಲ್ಲಿ ನಿಪುಣರು, ಕೈಚಳಕವುಳ್ಳವರು, ಶಸ್ತ್ರಾಸ್ತ್ರ ವಿಶಾದರೂ ಆಗಿದ್ರು. ಇಂತಹ ಸಾವಿರಾರು ಮಹಾರಥಿಗಳಿಂದ ayodhya ತುಂಬಿತ್ತು. ಹೀಗೆ ಎಲ್ಲದರಲ್ಲಿ ಪರಿಪೂರ್ಣವಾದ ಆ ನಗರಿಯು ಇಂದ್ರನ ಅಮರಾವತಿಯಂತೆ ಕಂಡುಬರುತ್ತಿತ್ತು. ನಮ್ಮ ಭವ್ಯ ಪರಂಪರೆ ಎಷ್ಟು ಸುಂದರ! ayodhya ಶ್ರೀರಾಮ ಮಂದಿರದ ಪುನಃಸ್ಥಾಪನೆಯ ಈ ಸುಸಂದರ್ಭದಲ್ಲಿ, ಆ ಗತವೈಭವ ಮರಳಿ ಬಂದ ಈ ಆನಂದದ ಕ್ಷಣದಲ್ಲಿ ಅಂದಿನ ayodhyaಯ ಬಗ್ಗೆ ಈ ಕಥೆಯನ್ನ ಕೇಳಿದ್ದೀರಿ. ಸದ್ಯದಲ್ಲೇ ಮತ್ತೊಂದು ಕಥೆಯನ್ನು ಹೊತ್ತು ತರುವೆ ಎಂದು ಹೇಳುತ್ತಾ ರಾಮನಾಮ ಜಪದೊಂದಿಗೆ ಇಂದಿನ ಸಂಚಿಕೆಯನ್ನು ಮುಗಿಸೋಣ. ನನ್ನೊಂದಿಗೆ 3 ಬಾರಿ raam ಎಂದು ಹೇಳಿಕೊಳ್ಳಿ. raam raam raam. ಜೈ ಶ್ರೀರಾಮ್.